ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಅಯೋಧ್ಯೆ ರಾಮ ಮಂದಿರ ಸೆಟ್ ಹಾಕಲಾಗಿದೆ. ಬಿಜೆಪಿ ಯುವ ಘಟಕ ರಾಜ್ಯಾಧ್ಯಕ್ಷ ಹಾಗೂ ಸ್ಥಳೀಯ ಶಾಸಕ ಧೀರಜ್ ಮುನಿರಾಜು ಅವರು ರಾಮ ಮಂದಿರ ಸೆಟ್ ಅನ್ನ ನಿರ್ಮಾಣ ಮಾಡಿಸಿದ್ದಾರೆ. ಈ ಸೆಟ್ ಜನರ ಕಣ್ಮನ ಸೆಳೀತಾ ಇದೆ. ರಾಮ ಮಂದಿರ ಸೆಟ್ ಮುಂದೆ ನಿಂತು ಸಾರ್ವಜನಿಕರು ಸೆಲ್ಫಿ ತೆಗೆದುಕೊಳ್ತಿದ್ದಾರೆ. ಅಲ್ಲದೆ ಪೋಷಕರು ಮಕ್ಕಳಿಗೆ ರಾಮ, ಸೀತೆ ಮತ್ತು ಆಂಜನೇಯನ ವೇಷ ಹಾಕಿಸಿ ಸೆಟ್ ಮುಂದೆ ನಿಲ್ಲಿಸಿ ಫೋಟೋ ತೆಗೆಸಿಕೊಳ್ತಿದ್ದಾರೆ. ಅಲ್ಲದೆ ನಗರದ ಪ್ರಮುಖ ರಸ್ತೆಯಲ್ಲಿ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠೆ ವೀಕ್ಷಿಸಲು ಬೃಹತ್ ಎಲ್ಇಡಿ ವಾಲ್ ಅಳವಡಿಸಲಾಗಿದೆ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ. ಓಂ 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ. ಜಯ ರಾಮಾಯ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ.
ರಾಮ ಅಷ್ಟೇ ಜಪ ಮಾಡ್ತಾ ಬರಬೇಕು. ಸ್ವಾಹಾಕಾರ ನಡೆಯುತ್ತೆ. ದಯವಿಟ್ಟು ನಿಂತ್ಕೊಂಬೇಡಿ, ಕೂತ್ಕೊಳ್ಳಿ. ಆರಾಮ ಕೂತ್ಕೊಂಡು ಮಾಡಿ, ಜಪ ಮಾಡಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ವಿಷ್ಣುರ್ ವಿಷ್ಣುರ್
ವಿಷ್ಣು.
ಹರ ನಮಃ ಪಾರ್ವತಿ ಪತಯೇ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಜಯ ರಾಮ ಜಯ ಜಯ ರಾಮಾಯ ಸ್ವಾಹ.
ಓಂ ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ.
ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ರಾಮಾಯ ಸ್ವಾಹ. ಜಯ ರಾಮಾಯ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ.
ಭಕ್ತರು ಎಲ್ಲರೂ ಕೂಡ ಇದೇ ಒಂದು ಸೆಟ್ ಮಾದರಿಯಲ್ಲಿ ನಡೀತಾ ಇದೆ.
ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ.
ಈಗ ಒಂದು ರಾಮನ ಜಪ ಇಲ್ಲಿ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಮಾಡ್ಕೊಂಡಿರ್ಬೇಕು. ಜೊತೆಗೆ ಮತ್ತೊಂದು ಕಡೆ.
ಓಂ ಶ್ರೀ.